ಮಾತೆರೆಗ್ಲ ನಮಸ್ಕಾರ. ಇನ್ನು ಗುಜ್ಜೆದ ಗಟ್ಟಿ ಮಲ್ಪುಗಂದು ಎಡ್ಡೆ ಗುಜ್ಜೆ ತಿಕ್ಕುದುಂಡು. ಇತ್ತೆ ಗುಜ್ಜೆ ಪೂರ ಜತ್ತದು ಪೂರ ಕ್ಲೀನ್ ಮಲ್ತದ ಆತುಂಡು. ನಾನೈತೆ ಈ ಅರಿಗೆ ತಂದೆ ಒಂಜಿ ಒಂಜಿ ಸೇರು ಅರಿ ಉಂಡು. ಬೊಕ್ಕ ನಮ್ಮ ತಾರಾಯಿ ಲಂಚನೆ ತಾರಾಯಿ ಒಂತೆ ಪೆರೆದಿನುಂಡು, ಒಂತೆ ಒಂದೆತ್ತ ಲೆಕ್ಕ ಕಟ್ ಕಟ್ ಮಲ್ತಿನುಂಡು. ಬೊಕ್ಕ ಎಡ್ಡೆ ಮುಂಚಿ, ಬೊಕ್ಕ ರುಚಿಗೆ ತಕ್ಕ ಉಪ್ಪು ಪಾಡ್ದುಂಡು. ಕಡೆದಿಗೆತ್ತನು ನಾನು ಬೆಲ್ಲ ಬೆಲ್ಲ ಪಾಡುವ ಎಂಕ್ಲು ಏಪಲ ಹೋದ್ರೆ ಚಪ್ಪೆ ಇತ್ತೇನೆ ಒಂದು ಎಡ್ಡೆ ಪರಂದದನ್. ಬೊಕ್ಕ ತೀಪೆಲ್ಲ ಉಂಡು, ಅಂಚದ ಬೆಲ್ಲ ಪಾಡುದು. ಇಜ್ಜಿಡ ತೀಪೆ ಕಡಿಮೆ ಇತ್ತುಂಡ ಒಂತೆ ಒಂಜಿ ತುಂಡು ಬೆಲ್ಲ ಪಾಡುವ. ಅಂಡ ಇನಿ ಬಡ್ಚಿ ಅಂತ ಪಂಡದು ಒಂದು ತೀಪೆ ಉಂಡು ಆ್ಯಕ್ಚುಲಿ. ನಿಕ್ಲೆ ತೀಪೆ ಬೋಡಂಡ ಒಂತೆ ಬೆಲ್ಲ ಪಾಡೊಲಿ. ಇತ್ತೆ ಒಂದೇನು ಪೂರ ಕಡೆದು ಕಣಪೆ ಕಡೆದಾಂಡಿತ್ತೆ. ಉಂದೆಗಿತ್ತ ತಾರೈ ಕಟ್ ಮಲ್ದಿನಲ್ಲ ಬೊಕ್ಕ ಪೆರೆದಿತ್ತಿನಲ್ಲ ತಾರೈ ಮಿಕ್ಸ್ ಮಲ್ತೊಂದುಲ್ಲೆ. ತಾರೆ ಪೂರ ಪಾಡ್ದಾಂಡ್ ಮಿಕ್ಸ್ ಮಲ್ತೆ. ಎಡ್ಡೆ ಮುಂಚಿ ಪೂರ ಒಟ್ಟು ಸಣ್ಣ ಸಣ್ಣ ಆಂಡ್. ಅಂಚ ಇತ್ತೆ ಇರೇನ ನಮ್ಮ ಈ ಸಾಗೋನಿ ಇರೆ ಉಂಡತ ತೆಕ್ಕಿದ ಇರೆಟ್ ಇಂಕ್ಲು ಮಲ್ಪುನು. ಇಂಚ ಮಲ್ತುದು ಒಂಜಿ ನಮ್ಮ ಕೇಕ್ ಕಟ್ ಮಲ್ತಿ ಲೆಕ್ಕ ಆಪುಂಡು, ಲಾಯ್ಕ್ ಆಪುಂಡು. ಇಂಚ ಇರೆನ್ ಫುಲ್ ಮಲ್ತುದು ತಂದೂರಿ ದೀವೊಂದುಲ್ಲೆ. ಇತ್ತೆ ಮಾತ ಗಟ್ಟಿನ್ಲ ಇರೆಗ್ ಪಾಡ್ ಪತ್ತಾದ್ ದೀಕ ಬೇಯರೆಗ್ ನನ. ಗುಜ್ಜೆದ ಗಟ್ಟಿ ರೆಡಿ ಆತುಂಡು. ಇಂಚ ಇತ್ತೆ ಮೀನಿನ ಕಟ್ ಮಲ್ತ್ ತೋಜಾವೆ. ಎಡ್ಡೆ ಬೇಯ್ದುಂಡು. ಇಂಚ ಎಡ್ಡೆ ಕಟ್ ಮಲ್ತದು ಜೋಕ್ಲೆ ಒಂಜಿ ಒಂಜಿ ರಡ್ಡ್ ರಡ್ಡ್ ಪೀಸ್ ತಿನೊಂದು ಇಪ್ಪುವೆರ್. ಲಾಯ್ಕ್ ರುಚಿ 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 ಆಪುಂಡು. ಉಂದು ಮರಿಯಲದ ಟೈಮ್ಡ್ ಮತ್ತೊಂದು ಗುಜ್ಜೆ ಮಾತ ತಿಕ್ಕಿನುಂಡ ನಿಕುಲು ಅಂಚನೆ ಮಲ್ಪುಲೆ. ಉಂದು ನಮ್ಮ ಕೋರಿದ ಸಾರುಡ್ಲ ತಿಂಡ್ರೆ ಲಾಯ್ಕ್ ಆಪುಂಡು. ಇಂಚನೆ ತಿನೊಲಿ, ಆಂಡ ಕೋರಿದ ಸಾರು ಬಾರಿ ಶೋಕು ಆಪುಂಡು. ಅಂಚ ನಿಕ್ಲೆಗ್ ಇಷ್ಟ ಆಯಿನ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಲ್ಪುಲೆ. Thank you.